Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆ. ನೋಡೋದು ಈ ಸಲ ತುಂಬ ಚೆನ್ನಾಗಿ ಸೇರಾಯ್ತು ಮಾತ್ರ. ತುಂಬ ವೀಡಿಯೋಗಳಿದ್ದಾವೆ, ಅವೆಲ್ಲ ಕೂಡ ನೋಡಿ. ನೋಡಿ, ಇದು ಯಾವುದೋ ಓರಿ, ಸ್ವಲ್ಪ ಗಂಧೋಳು ಜಾಸ್ತಿ ಇದೆ. ಅದನ್ನು ಬಿಟ್ಟರೆ ಕಾಲು ಕಂಬ ಅಂತೂ ಏನು ಮಾತಾಡೋಂಗಿಲ್ಲ. ನೋಡೋದು ಒಳ್ಳೆ ಆನೆ ಆನೆ ಇದ್ದಂಗಿದೆ ಗುಳಿ. ಇದಕ್ಕಿಂಥದ್ದೇ ಜೊತೆ ಹಾಕ್ಬಿಟ್ರೆ ಗಾಡಿ ಕಟ್ಟಿದ್ರೆ ಎಷ್ಟು ಬೇಕಾದ್ರೂ ಹಾಕ್ಬೋದು. ಈಗಲೇ ಬೇಕಿದ್ರೆ 1.5 ಟನ್ ಆರಾಮ್ಸೆ ಎಳಿತವೆ. ನೋಡೋದು ಹೆಂಗೈತೆ ನಡ ತೊಡೆ ಅಂತ. ನೋಡಿ ಸ್ನೇಹಿತರೆ, ಈ ಜಾತ್ರೆಲ್ಲೂ ಕೂಡ ನಮ್ಮ ಸ್ನೇಹಿತರೊಬ್ಬರು ಕುರಿ ಮರಿಗಳು ಮಾರ್ತವ್ರೆ, ಅವು ಕೂಡ ತೋರಿಸ್ತೀನಿ. bandur kuri ಮರಿಗಳು. bandur ಅಂದರೆ ಪ್ಯೂರ್ ಬಂಡೂರಲ್ಲ, ಒಂದು ಸ್ವಲ್ಪ ಕ್ರಾಸ್ bandur. ಸೊ ಯಾರಿಗಾರು ಮರಿ ಬೇಕು ಅನ್ನೋರು ನಮ್ಗೆ ಕಾಲ್ ಮಾಡಿ. 4 ಗಂಡಿ ಮರಿಗಳು ಇದ್ದಾವೆ, ಗಂಡು ಮರಿಗಳು ಎಲ್ಲ ಒಳ್ಳೊಳ್ಳೆ ಜಾತಿಲಿರುವಂಥವು. 3 ತಿಂಗಳು 3, 3.5 ತಿಂಗಳು 1. ನೋಡೋದೆಲ್ಲ ಗಡ್ಸು. ಏನಣ್ಣ ಮರಿ ಹಾಕ್ಬಿಟ್ಟಿದ್ರೆ ಎಷ್ಟು ಹಾಕಿದ್ದೀರಿ ಮರಿ?
16.
16. ಎಲ್ಲ ಬಂಡೂರ?
ಎಲ್ಲ bandur.
ಹೆಣ್ಮರಿನೂ ಇರಂಗವ?
ಹೆಣ್ಮರಿನೂ ಹೋಗೋಣ, ಹೆಣ್ಣು ಗಂಡು ಎಲ್ಲ ಹೋಗೋಣ.
ನಾಳೆ ಸಂತೆ ಸಂತೆ ಹೋಗಲ್ಲ, ಇಲ್ಲೇ. ಎಲ್ಲ ಹೆಂಗಣ್ಣ ಬೆಲೆ ಇವು?
ಅಣ್ಣ 15,000 ಸ್ಟಾರ್ಟಿಂಗ್ ಪ್ರೈಸು.
15,000 ಸ್ಟಾರ್ಟಿಂಗ್ ಪ್ರೈಸು.
15,000, 15,000,
ಅಲ್ಲ, ಯಾವ್ದಾದ್ರು ಒಂದೆರಡು ಮರಿ ತೋರಿಸಿ ಹಂಗೆ. ಗಂಡು ಮರಿ ಒಂದೆರಡು ಮತ್ತು ಹೆಣ್ಮರಿ ಒಂದೆರಡು ತೋರಿಸಿ. ಇದು ಯಾವ್ದಣ್ಣ ಇದು?
15,000 ನೋಡಿ ಮರಿ. 15,000 ಹೆಣ್ಮರಿ, ಹೆಣ್ಮರಿ.
15,000 ಹೆಣ್ಮರಿ. ಅಂದರೆ ಒಳ್ಳೆ ಜಾತಿಯಲ್ಲಿರುವಂಥ ಮರಿ. ಅಂದರೆ ಎಷ್ಟು ವಯಸ್ಸಿದಕ್ಕೆ?
3 ತಿಂಗಳಣ್ಣ.
3 ತಿಂಗಳು. ಗಂಡು ಮರಿ ತೋರಿಸೋಣ ಹಂಗೆ.
ಇಲ್ಲೇ
ಇದು ಗಂಡು ಮರಿ ಇದು.
ಗಂಡು ಮರಿ.
ಅದು ಎಷ್ಟು ಬೆಲೆ ಅದು?
16,000.
16,000. ಅಂದರೆ ಒಳ್ಳೆ ತಾಳು ಅದು ಚೆನ್ನಾಗಿ. ಇದು 3 ತಿಂಗಳ?
3 ತಿಂಗಳು. ಅಣ್ಣ ಇದು 35,000.
ಟಗರ ಎಷ್ಟಣ್ಣ ಅದು?
35, 35.
35. 35. ಅದಕ್ಕೆ ಏನು ವಯಸ್ಸು ಅದಕ್ಕೆ?
ಅಣ್ಣ ಇದಕ್ಕೆ 9 ತಿಂಗಳು
9 ತಿಂಗಳು. ಅಂದರೆ ಅದು ಬಿತ್ತನೆಗೆ ಆಯ್ತದ ಅದು?
ಬಿತ್ತನೆಗೆ ಆಯ್ತದ
ಅಂದರೆ ಇನ್ನೂ ಒಂದು 2-3 ತಿಂಗಳು ಬೇಕಲ್ವಾ?
ಬೇಕಣ್ಣ.
bandur ಅಣ್ಣ. ನಿಮ್ಮ ಫೋನ್ ನಂಬರ್ ಹೇಳ್ಬೇಣ.
9148 266 044.
9148 266 044. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ bandur, bandur.
ಮಲ್ಲಿಕಾರ್ಜುನ, bandur ಅವರು.
ಅವು ನನ್ನ ಅಣ್ಣ ಕಟ್ಸು.
ಅವು ನಿಮ್ಮ ಕಟ್ಸು. ಬನ್ನಿ ಹಂಗೆ. ನೋಡಿ ಸ್ನೇಹಿತರೆ, bandur ಊರವರೇ ಇವರು. ನೋಡೋದು ಇವ್ರ ಹತ್ರ ಒಂದು ಜೊತೆ ಕಟ್ಸವೆ, ಚೆನ್ನಾಗವೆ ಕಟ್ಸು. ಸ್ವಲ್ಪ ಮೇಯ್ಬೇಕು.
ಅಣ್ಣ, ಇವು ನಿಮ್ಮವೇ ಕಡ್ಸು?
ನಮ್ಮವಣ್ಣ ಇವು.
ವಯಸ್ಸು ಅಣ್ಣ?
ವಯಸ್ಸಣ್ಣ ಇವು 11 ತಿಂಗಳು ಕರಣ.
11 ತಿಂಗಳು ಅಂದರೆ ಇನ್ನೂ ವರ್ಷ ಆಗಿಲ್ಲ.
ವರ್ಷ ಆಗಿಲ್ಲ ಅಣ್ಣ.
ಅಂದರೆ ಒಳ್ಳೆ ಜಾತಿ ಕಡ್ಸು. ಇವನ ಏನು ಬೆಲೆ ಆಗವೆ ಇವು?
ಇವು 68 ಹೇಳ್ತಾವೆ ಅಣ್ಣ.
68 ಜೊತೆ.
ಜೊತೆ.
ಅಂದರೆ ಯಾರಾದರೂ ಇಷ್ಟಪಟ್ಟು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಕೊಡ್ತೀನಿ
ಕೆಲಸ ಎಲ್ಲ ಮಾಡಿದ್ದೀರಾ?
ಅಣ್ಣ. ಇನ್ನೂ ಇಲ್ಲ.
ಇನ್ನೂ ಕಲಿಸಿಲ್ಲ. ಅಂದರೆ ಕಲ್ತ್ಕೋತಾವಲ್ವ ಈಸಿಯಾಗಿ?
ಕಲ್ತ್ಕೋತಾವ. ಯಾವ ಯೂಟ್ಯೂಬು?
ಹಳ್ಳಿಕಾರ್ ಮಾಧ್ಯಮ
ನಾವು ನೋಡ್ತಾ ಇರ್ತೀವಿ.
ನೋಡ್ತೀವಿ. ಫೈನಲ್ ರೇಟ್ ಏನು ಕೊಡ್ತೀರಣ್ಣ ಇವು?
ಅಣ್ಣ, ಒಂದು 2,000 ಹೆಚ್ಚು ಕಡಿಮೆ.
1,000, 1-2 ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?